ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಇಂದ ಇವತ್ತಿನ ದಿನ ನಿಮ್ಮ ಪರ್ಸನ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಏನ್ ಸಂದೇಶ ಸಿಗ್ತಾ ಇದೆ ನಿಮ್ಮ ಪರ್ಸನ್ ಇಂದ? ಈ ತುಂಬಾ ಬರ್ಡನ್ ಅಲ್ಲಿ ಇರ್ತೀರಾ ಅಂತ ಅನಿಸ್ತದೆ. ಈ ಪರ್ಸನ್ ನಿಮ್ಗೆ ತುಂಬಾ ಜವಾಬ್ದಾರಿಗಳನ್ನ ಕೊಟ್ಟಿರ್ಬೋದು. ಒಳ್ಳೆ ದಾರಿ, ಕೆಟ್ಟ ದಾರಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ಲ. ಅವ್ರು ಏನ್ ಹೇಳ್ತಾರೆ, ನೀವು ನಿಮ್ಮ ಪರ್ಸನ್ ಮಾತನ್ನ ಕೇಳ್ತಾ ಇರ್ಬೋದು. ನೀವು ತುಂಬಾನೇ ಡಿಪ್ರೆಷನ್ ಲೆವೆಲ್ ಅಲ್ಲಿ ನೀವು ಹೋಗಿರುವಂತದ್ದು, ತುಂಬಾ ಸ್ಟ್ರೈನ್ ಆಗಿರುವಂತದ್ದು, ಇವರಿಂದ ತುಂಬಾ ವೀಕ್ ಆಗಿರುವಂತದ್ದು ಈ ವೀಕ್ ಅಲ್ಲಿ ಆಗಿರುವಂತದ್ದು, ಸಾರಿ, ಈ ದಿನದಲ್ಲಿ ಆಗಿರುವಂತದ್ದು. ಸ್ವಲ್ಪ ನೀವು ಕೇರ್ ಮಾಡಿ, ನೀವು ನಿಮ್ಮ ಬಗ್ಗೆನೇ ಯೋಚನೆ ಮಾಡಿ. ತುಂಬಾ ಬರ್ಡನ್ ಅಲ್ಲಿ ಇದ್ದೀರಾ. ನೀವು ಹೋಗ್ತಾ ಇರುವಂತ ದಾರಿ ಸರಿ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆನ ಮಾಡ್ತಾ ಇಲ್ಲ ನೀವು. ದಯವಿಟ್ಟು ನಿಮ್ಮ ಪರ್ಸನ್ ಹೇಳಿದ್ದನ್ನ ನೀವು ಕೇಳ್ಬೇಡಿ ಅಂತ ಅಲ್ಲ, ಬಟ್ ನೀವು ನಿಮ್ಮ ಡಿಸಿಷನ್ ನ ತಗೊಳ್ಳಿ ಅಂತ ಇಲ್ಲಿ ಬಂದಿರುವಂತದ್ದು. ನೀವು ಏನು ಡಿಸಿಷನ್ ತಗೋತಾ ಇಲ್ಲ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ.